ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ 8ರ ಪ್ರೋಮೋ. ಅಕ್ಕ, ನಿನ್ನ ನೋಡಿದ್ರೆ ಆಕಾಶವೇ ತಲೆಯ ಮೇಲೆ ಬಿದ್ದವಳ ಹಾಗೆ ಕಾಣ್ತೀಯ. ನಿಂಗೀ ಮದುವೆ ಇಷ್ಟ ಇಲ್ಲ ಅಂದರೆ ಹೇಳು, ನಾನು ಪಪ್ಪನ ಹತ್ರ ಮಾತಾಡಿ ಮದುವೆ ನಿಲ್ಲಿಸೋ ಹಾಗೆ ಮಾಡ್ತೀನಿ. ಚಿನ್ನುವಿನ ದುಃಖದ ಕಟ್ಟೆ ಒಡೆದಿತ್ತು. ಚಿನ್ನುವಿಗೆ ಒಂದು ಸುವರ್ಣಾವಕಾಶ ಸಿಕ್ಕಿದೆ. ಅವಳು ತನ್ನ ಮನದಲ್ಲಿರುವುದನ್ನು ಹೇಳಿಕೊಳ್ಳುತ್ತಾಳಾ? ಮದುವೆ ನಿಲ್ಲಿಸುತ್ತಾರಾ?
ಚಿನ್ಮಯಿ ಮತ್ತು ಚಿಕಿತ್ಸಾ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ಸಮಯ ಸಿಕ್ಕಾಗಲೆಲ್ಲ ಚಿನ್ನು ತಂಗಿಯನ್ನು ಚಿತ್ತಿ, ನಿನ್ನ ಮದುವೆಯಾಗುವವನು ತುಂಬ ಪುಣ್ಯ ಮಾಡಿದ್ದಾನೆ ಕಣೇ ಎಂದು ರೇಗಿಸುತ್ತಿದ್ದಳು. ಆಂ, ಯಾಕೆ ಹಾಗೆ ಹೇಳ್ತೀಯಾ ಎಂದು ತಂಗಿ ಕೇಳಿದಾಗ, 8-10 ವರ್ಷದ ಮಕ್ಕಳು ಹಾಕುವ ಬಟ್ಟೆಗಳನ್ನೆಲ್ಲ ಯಾಕೆ ಎತ್ತಿಟ್ಕೊಂಡಿದ್ದೀಯಾ? ಇದ್ಯಾಕೆ ನಿನ್ನ ಮಕ್ಕಳಿಗೆ ಅಂತಾನಾ? ನಿನ್ನ ಮಕ್ಕಳಿಗೆ ಇದನ್ನು ಯೂಸ್ ಮಾಡ್ತೀನಿ ಅಂದರೆ ನಿನ್ನ ಗಂಡ ನಿಜವಾಗ್ಲೂ ಅದೃಷ್ಟವಂತನೇ ಅಲ್ವಾ? ತಂಗಿಯನ್ನು ಛೇಡಿಸುತ್ತಿದ್ದಳು. ಯಾವುದಾದರೂ ಹಳೆಯ ಹರಕಲು ಬಟ್ಟೆಗಳನ್ನು, ಗುಜರಿಗೆ ಹಾಕೋ ಸಾಮಾನುಗಳನ್ನು ನಿಂಗೆ ಗಿಫ್ಟ್ ಅಂತ ಕೊಟ್ಟರೆ ನಿಂಗೆ ತುಂಬ ಖುಷಿಯಾಗಬಹುದು ಅನ್ಸುತ್ತೆ ಎಂದು ಚಿನ್ನು ತಂಗಿಯನ್ನು ರೇಗಿಸುತ್ತಿದ್ದಳು. ನೀನು ತಪ್ಪು ತಿಳ್ಕೊಂಡಿದ್ದೀಯಾ ಅಕ್ಕ, ನನಗೆ ಹಳೆಯದು ಹೊಸದು ಅಂತ ಇಲ್ಲ. ಯಾರಾದರೂ ಪ್ರೀತಿಯಿಂದ ಏನಾದರೂ ಕೊಟ್ಟರೆ ನಾನದನ್ನು ಯಾವತ್ತೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ ಎಂದಿದ್ದಳು ತುಂಬ ಭಾವುಕತೆಯಿಂದ. ಆಗ ಅವಳ ಧ್ವನಿ ಆರ್ದ್ರವಾಗಿತ್ತು. ಅವಳ ಧ್ವನಿಯಲ್ಲಿದ್ದ ವ್ಯತ್ಯಾಸವನ್ನು ಕಂಡ ಚಿನ್ನು ಮತ್ತೆಂದೂ ಅವಳನ್ನು ಆ ವಿಷಯದಲ್ಲಿ ರೇಗಿಸಲು ಹೋಗಿರಲಿಲ್ಲ. ಹಳೆಯ ನೆನಪುಗಳು ಸಿನಿಮಾ ರೀಲ್ನಂತೆ ಚಿಕಿತ್ಸಾಳ ಮನದಲ್ಲಿ ಅವಳ ತನ್ನ ತಂದೆ ಕೊಟ್ಟ ಸರ ಕಳವಾದ್ದು ಅವಳಿಗೆ ತುಂಬ ನೋವನ್ನುಂಟು ಮಾಡಿತ್ತು. ಅವಳ ಕಣ್ಣಿಂದ ಹನಿಗಳು ಜಾರುತ್ತಿದ್ದವು. ಅಂದು ರಾತ್ರಿ ಸರಿಯಾಗಿ ನಿದ್ದೆ ಮಾಡಲಾಗಿರಲಿಲ್ಲ ಚಿಕಿತ್ಸಾಗೆ. ಒಂದೊಂದು ದಿನ ಸರಿದಾಗಲೂ ಚಿನ್ಮಯಿಗೆ ಹೇಳಿಕೊಳ್ಳಲಾಗದಂತಹ ಭಯ, ಆತಂಕ ಆಗುತ್ತಿತ್ತು. ಚಿನ್ನುವಿನ ಮದುವೆಗೆ ಇನ್ನು 9 ದಿನಗಳು ಬಾಕಿ ಇದ್ದವು. ನಾಳೆ ಅವಳು ಊರಿಗೆ ಹೋಗಬೇಕಾಗಿತ್ತು. ಆಗಾಗ ಅಕ್ಕನ ಕಣ್ಣಂಚು ಒದ್ದೆಯಾಗುವುದನ್ನು ಕಂಡಳು ಚಿಕಿತ್ಸಾ. ಅಕ್ಕನನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ತಂಗಿ ಅವಳ ಅನ್ಯಮನಸ್ಕತೆಯನ್ನು ಕಂಡು, ಅಕ್ಕ, ನಿಂಗೀ ಮದುವೆ ಇಷ್ಟ ಇಲ್ಲ ಅಂದರೆ ಹೇಳು, ನಾನು ಪಪ್ಪನ ಹತ್ರ ಮಾತಾಡಿ ಮದುವೆ ನಿಲ್ಲಿಸೋ ಹಾಗೆ ಮಾಡ್ತೀನಿ. ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನು ಧೈರ್ಯವಾಗಿ ಹೇಳಿಬಿಡು ಎಂದಾಗ ಅವಳು ಮಗುವಿನಂತೆ ತಂಗಿಯ ಮಡಿಲಲ್ಲಿ ಮಲಗಿ ನೀರವವಾಗಿ ಕಣ್ಣೀರು ಸುರಿಸಿದಳು. ನಾನು ನೋಡ್ತಾನೇ ಇದ್ದೀನಿ, ಭಾವ ನಿನ್ನ ಹತ್ರ ಒಮ್ಮೆಯೂ ಮಾತಾಡಿದ್ದು ನಾನು ಕಂಡಿಲ್ಲ. ಬಹುಶಃ ಅವರ ಜೀವನದಲ್ಲೂ ಬೇರೆ ಯಾರಾದರೂ ಇರಬಹುದು ಅನ್ಸುತ್ತೆ. ನಿಂಗೂ ಮದುವೆ ಇಷ್ಟ ಇಲ್ಲ ಅಂದಮೇಲೆ ಮುಂದುವರಿಯೋದು ಬೇಡ. ಈಗಲೇ ಪಪ್ಪಂಗೆ ಕಾಲ್ ಮಾಡಿ ಹೇಳ್ತೀನಿ. ಚಿಕಿತ್ಸಾ ತನ್ನ ಸೆಲ್ಫೋನ್ ತೆಗೆದು ತಂದೆಯ ನಂಬರ್ಗೆ ಡಯಲ್ ಮಾಡತೊಡಗಿದಳು.
ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.